Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಎರಡು ಗ್ರಾಮ್ ಚಿನ್ನದಿಂದನೂ ಕೂಡ ಚಿನ್ನದ ಒಂದು ಕಿವಿ ಓಲೆಗಳನ್ನ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮೆರೂನ್ ಸ್ಟೋನನ್ನು ತುಂಬಾ ಒಂದು ಸ್ಟೈಲಿಶ್ ಆಗಿ ಕೂಡ ಈ ಒಂದು ಇಯರಿಂಗ್ಸಲ್ಲಿ ಕೊಟ್ಟಿರುವಂಥದ್ದು. ಈ ಒಂದು ಇಯರಿಂಗ್ಸು ಸ್ಯಾರಿಗೆ, ಡ್ರೆಸ್ಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಿಂಪಲ್ ಆಗಿರುವಂಥ ಒಂದು ಸ್ಯಾರಿಗೆಲ್ಲ ಈ ರೀತಿಯಾದ ಒಂದು ಇಯರಿಂಗ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡ್ರೆಸ್ಸಿಗಂತೂ ಹೇಳೋದೇ ಬೇಡ, ನಿಜವಾಗ್ಲೂ ಡ್ರೆಸ್ಸಿಗೆ ಹೇಳಿ ಮಾಡಿಸಿರುವಂತಹ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಡ್ತಾನೆ ಇದ್ದೀನಿ, ನೋಡ್ಬೋದು. ಅದೇ ರೀತಿಯಾಗಿ ಈ ಒಂದು ಇಯರಿಂಗ್ಸ್ ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಮಗೆ ಒಂದು ಐದು ಗ್ರಾಮ್ ಅಷ್ಟು ಇರುವಂಥದ್ದು. ನಮಗೆ ಈ ಒಂದು ಓಲೆನಲ್ಲಿ ನೋಡ್ಬೋದು, ಒಂದು ಕೂರ್ಗಿಸ್ ಡಿಸೈನಲ್ಲಿ ನಮಗೆ ಈ ಒಂದು ಕಿವಿ ಓಲೆ ಬಂದಿರುವಂಥದ್ದು. ಹಾಗೆಯೇ ಇದರಲ್ಲಿ ಕೂಡ ಒಂದು ಗ್ರೀನ್ ಸ್ಟೋನ್ ಕೂಡ ಬಂದಿರುವಂಥದ್ದು. ಹಾಗೆ ಜುಮ್ಕಿಯಲ್ಲಿ ನಮಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ನಮಗೆ ಸುತ್ತಲೂ ಕೂಡ ಕುಚ್ಚನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ತುಂಬಾ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಇಯರಿಂಗ್ಸ್ ಕೂಡ ತುಂಬಾ ಸ್ಟೈಲಿಶ್ ಆಗಿ ಕೂಡ ಇದೆ. ಹಾಗೆಯೇ ಈ ಒಂದು ಓಲೆಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ತುಂಬ ಫ್ಯಾನ್ಸಿ ಆಗಿರುವಂಥ ಒಂದು ಡಿಸೈನಲ್ಲಿ ನಮಗೆ ಇರುವಂಥದ್ದು. ಒಂದು ಎಲಿಫೆಂಟ್ ಡಿಸೈನಲ್ಲಿ ನಮಗೆ ಬಂದಿರುವಂಥದ್ದು. ಹಾಗೆ ಅದಕ್ಕೆ ಕುಚ್ಚನಾಗಿ ಪಿಂಕ್ ಮಣಿಗಳನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ನೋಡ್ಬೋದು, ಒಂದು ನಮಗೆ ಒಂದು ಮೂರು ಗ್ರಾಮಲ್ಲಿ ಆಗುವಂತಹ ಒಂದು ಡಿಸೈನ್ ಇದೆ ನೋಡ್ಬೋದು. ಅದೇ ಸೇಮ್ ಡಿಸೈನಲ್ಲಿ ನಮಗೆ ಒಂದು ಆರು ಗ್ರಾಮಲ್ಲಿ ಕೂಡ ಇರುವಂಥದ್ದು ಕೂಡ ಇದೆ. ಹಾಗೆ ಇನ್ನೊಂದು ಕೂಡ ನೀವು ನೋಡ್ತಾ ಇರ್ಬೋದು, ಒಂದು ಹವಳದಲ್ಲಿ ಕೂಡ ಬಂದಿರುವಂಥದ್ದು. ಹಾಗೆ ಅದು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ನಿಮಗೆ ಈ ಒಂದು ಡಿಸೈನ್ಸಲ್ಲಿ ಯಾವುದೇ ಒಂದು ಡಿಸೈನ್ ನಿಮಗೆ ಇಷ್ಟ ಆಗಿತ್ತು ಅಂದರೂ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಲ್ಲ ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ಸ್ಗಳನ್ನ ತೋರಿಸ್ಬಿಟ್ಟು ಇಷ್ಟೇ ಒಂದು ಗ್ರಾಮಲ್ಲಿ ಇದೇ ರೀತಿಯಾಗಿ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆಯೇ ಈ ಒಂದು ಮಾಟಿಯನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಎರಡು ಚಿನ್ನದ ಗುಂಡುಗಳು, ಹಾಗೆ ಅದರ ಮಧ್ಯೆ ಮಧ್ಯದಲ್ಲಿ ನಮಗೆ ಎರಡು ಮುತ್ತಿನ ಮಣಿಯನ್ನು ಅದೇ ಒಂದು ಸೈಜಲ್ಲಿ ಕೂಡ ಕೊಟ್ಟಿರುವಂಥದ್ದು. ತುಂಬಾ ಒಂದು ಗ್ರ್ಯಾಂಡಾಗಿ ಕಾಣುತ್ತೆ ಈ ರೀತಿಯಾದ ಒಂದು ಮಾಟಿನ ವೇರ್ ಮಾಡಿದಾಗ. ಒಂದು ಜುಮ್ಕಿಗೆಲ್ಲ ನಾವು ಈ ರೀತಿಯಾದ ಒಂದು ಮಾಟಿನ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಹರ್ಷ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಇರುವಂಥ ಗೋಲ್ಡು ನಾಲ್ಕು ಗ್ರಾಮು ಮುನ್ನೂರು ಮಿಲಿಯಷ್ಟು ಇರುವಂಥದ್ದು. ಕೇವಲ ನಾಲ್ಕು ಗ್ರಾಮು ಮುನ್ನೂರು ಮಿಲಿಗೆ ನಮಗೆ ನೋಡ್ಬೋದು ಈ ರೀತಿಯಾದ ಒಂದು ಮುತ್ತಿನ ಹಾಗೂ ಒಂದು ಚಿನ್ನದ ಗುಂಡಿನ ಒಂದು ಮಾಟಿಯನ್ನು ನಾವು ಮಾಡಿಸ್ಕೋಬಹುದು. ಹಾಗೆಯೇ ಈ ಒಂದು ಕಿವಿ ಓಲೆನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಮಾವಿನಕಾಯಿ ಡಿಸೈನಲ್ಲಿ ನಮಗೆ ಈ ಒಂದು ಓಲೆ ಬಂದಿರುವಂಥದ್ದು.
ಈ ಒಂದು ಕಿವಿ ಓಲೆ ಕೂಡ ನಾವು ಇದೇ ರೀತಿಯಾಗಿ ಸಿಂಪಲ್, ನಾವು ಬೇರೆ ಏನು ಬೇಡ, ಜುಮ್ಕಿ ಬೇಡ ಅಥವಾ ಇನ್ಯಾವುದೋ ಒಂದು ಹ್ಯಾಂಗಿಂಗ್ ಬೇಡ, ಇದೇ ಒಂದು ಓಲೆನಲ್ಲಿ ಕೂಡ ನಾವು ವೇರ್ ಮಾಡ್ತೀವಿ ಅಂದರೂ ಕೂಡ ಹೀಗೂ ಕೂಡ ತುಂಬಾ ಒಂದು ಚೆನ್ನಾಗಿ ಕಾಣುತ್ತೆ. ಇಲ್ಲ ಜುಮ್ಕಿ ಜೊತೆಗೂ ಕೂಡ ಈ ರೀತಿಯಾದ ಒಂದು ಕಿವಿ ಓಲೆಗಳು ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ನಾಲ್ಕು ಗ್ರಾಮ್ ಅಷ್ಟು ಇರುವಂಥದ್ದು ನೋಡ್ಬೋದು. ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ.
ಹಾಗೆ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ನಮಗೆ ಒಂದು ಗ್ರಾಮಿಂದನೂ ಕೂಡ ನಮಗೆ ಓಲೆಗಳು ಎಲ್ಲವೂ ಇದೆ. ಸ್ಟೋನಲ್ಲಿ ಎಲ್ಲ ಬಂದಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಐದು ಗ್ರಾಮ್ವರೆಗೂ ಕೂಡ ನಮಗೆ ಇರುವಂಥದ್ದು. ಇದೆಲ್ಲವೂ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಹಾಗೆ ಓಲೆಗಳ ಡಿಸೈನ್ಗಳನ್ನ ಕೂಡ ನೀವು ನೋಡ್ಬೋದು. ತುಂಬ ಡಿಸೈನ್ಸ್ಗಳನ್ನ ನಾನು ಒಟ್ಟಿಗೆ ತೋರಿಸ್ತೀನಿ. ಇವೆಲ್ಲವೂ ನಮಗೆ ಒಂದರಿಂದ ಐದು ಗ್ರಾಮಲ್ಲಿ ಆಗುವಂತಹ ಒಂದು ಓಲೆಗಳು. ತುಂಬ ಚಿಕ್ಕದಾಗಿಂದ ಹಿಡಿದು ನಮಗೆ ಸ್ವಲ್ಪ ಹಾಗೆ ನಮಗೆ ಸ್ವಲ್ಪ ಕಡಿಮೆ ಗ್ರಾಮಲ್ಲಿ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುವಂಥದ್ದಾಗಿರ್ಬೋದು, ಅಥವಾ ಸ್ವಲ್ಪ ಡೈಲಿ ಯೂಸ್ಗೆ ಆಗುವಂತಹ ಹಾಗೆ ನಮಗೆ ಗಟ್ಟಿಯಾಗಿರುವಂತಹ ಡಿಸೈನ್ಸ್ಗಳಲ್ಲಿ ಕೂಡ ನೀವು ನೋಡ್ಬೋದು. ಎಲ್ಲ ರೀತಿಯ ಒಂದು ಕಿವಿ ಓಲೆಗಳನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವೆಲ್ಲವೂ ನಮಗೆ ಒಂದರಿಂದ ಐದು ಗ್ರಾಮಲ್ಲಿ ಆಗುವಂಥದ್ದು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಹಾಗೆ ನವರತ್ನಗಳು ಕೂಡ ಇರುವಂಥದ್ದನ್ನ ಕೂಡ ನೀವು ನೋಡ್ಬೋದು. ಹಾಗೆ ಹವಳದಲ್ಲಿ, ಮುತ್ತಲ್ಲಿ, ಹಾಗೆ ಸ್ಟೋನಲ್ಲಿ ಎಲ್ಲವೂ ನಾವು ನೋಡ್ತಾ ಇರ್ಬೋದು. ಹಾಗೆ ತುಂಬ ಜನಕ್ಕೆ ನಮಗೆ ತುಂಬ ಮಣಿಗಳಾಗಲಿ ಒಂದು ಹರಳಾಗಲಿ ಎಲ್ಲ ಇರುವಂಥದ್ದು ಬೇಡ, ನಮಗೆ ಫುಲ್ ಗೋಲ್ಡ್ ಇರಬೇಕು, ಇಲ್ಲ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಹರಳೇನಾದ್ರು ಇದ್ರೂ ಪರವಾಗಿಲ್ಲ ಅನ್ನುವಂಥವ್ರು ಕೂಡ ಇರ್ತಾರೆ. ಅಂಥವರಿಗೂ ಕೂಡ ಆಗುವಂತಹ ಎಲ್ಲ ರೀತಿಯ ಒಂದು ಓಲೆಗಳನ್ನ ಕೂಡ ನೀವು ನೋಡ್ಬೋದು. ಹಾಗೆಯೇ ಈ ಒಂದು ಕಿವಿ ಓಲೆಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಕಿವಿ ತುಂಬ ರೀತಿಯಾಗಿ ಕಾಣುವಂತಹ ಒಂದು ಕಿವಿ ಓಲೆಗಳು. ಇದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಇರುವಂಥದ್ದು, ಹಾಗೆ ಒಂದು ಲೈನಲ್ಲಿ ನಮಗೆ ಮುತ್ತಿನ ಮಣಿಗಳು ಕೂಡ ಇರುವಂಥದ್ದು, ಮತ್ತೊಂದರಲ್ಲಿ ನಮಗೆ ಸುತ್ತಲೂ ಕೂಡ ಮುತ್ತಿನ ಮಣಿ ಬಂದ್ಬಿಟ್ಟು ಮಧ್ಯದ ಒಂದು ಲೈನಲ್ಲಿ ನಮಗೆ ಪಿಂಕ್ ಸ್ಟೋನ್ ಇರುವಂಥದ್ದು, ಹಾಗೆ ಮತ್ತೆ ಮಧ್ಯದಲ್ಲಿ ನಮಗೆ ಒಂದು ಮುತ್ತಿನ ಮಣಿ ಕೂಡ ಇರುವಂಥದ್ದನ್ನ ನಾವು ನೋಡ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮು ಐದು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು, ಇಲ್ಲಾಂದರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಕೂಡ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ.
ಇಲ್ಲಿ ಕಾಣ್ತಿರುವಂಥ ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರ್ಬೋದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೂರು ಕಿವಿ ಓಲೆಗಳನ್ನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಇವೆಲ್ಲವೂ ನಮಗೆ ಒಂದು ನಾಲ್ಕರಿಂದ ಆರು ಗ್ರಾಮಲ್ಲಿ ಆಗುವಂಥ ಒಂದು ಕಿವಿ ಓಲೆಗಳು, ಕಿವಿ ತುಂಬ ರೀತಿಯಾಗಿ ಕಾಣುವಂಥ ಕಿವಿ ಓಲೆಗಳನ್ನ ನಾನಿಲ್ಲಿ ತೋರಿಸ್ತಾ ಇರುವಂಥದ್ದು. ಇದರಲ್ಲಿ ನಾವು ನೋಡ್ಬೋದು, ಒಂದು ಸುತ್ತಲೂ ನಮಗೆ ಒಂದು ಗ್ರೀನ್ ಕಲರ್ ಬೀಡ್ಸಲ್ಲಿ ಒಂದು ಲವಂಗದ ಡಿಸೈನನ್ನು ಕೂಡ ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೂಡ ಇಲ್ಲಿ ನೋಡ್ಬೋದು. ಇನ್ನೊಂದು ಕಿವಿ ಓಲಿನಲ್ಲಿ ಒಂದು ಲವಂಗದ ಡಿಸೈನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಮಧ್ಯದಲ್ಲಿ ನಮಗೆ ಫ್ಲವರ್ ಡಿಸೈನಲ್ಲಿ ನಮಗೆ ಸ್ಟೋನನ್ನು ಒಂದು ಪಿಂಕ್ ಸ್ಟೋನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇನ್ನೊಂದು ಕಿವಿ ಓಲಿನಲ್ಲಿ ನಾವು ನೋಡುವಂಥದ್ದಾದರೆ ಒಂದು ಲಕ್ಷ್ಮಿಯ ಡಿಸೈನನ್ನು ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಇವೆಲ್ಲವೂ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೀವು ನೋಡ್ಬೋದು.
ಹಾಗೆಯೇ ಚಾಂದ್ಬಾಲಿ ಡಿಸೈನಲ್ಲಿ ನಾನು ಕಿವಿ ಓಲೆಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಕಿವಿ ಓಲೆ ಕೂಡ ಬಂದಿರುವಂಥದ್ದು, ಹ್ಯಾಂಗಿಂಗ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಅದಕ್ಕೆ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಮಣಿಯನ್ನು ಕೂಡ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ಬೋದು. ನಾನಿವಾಗ ನೋಡ್ಬೋದು, ತುಂಬ ಡಿಸೈನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ ಒಟ್ಟಿಗೆ. ಇವೆಲ್ಲವೂ ಕೂಡ ನಮಗೆ ಒಂದು ಐದು ಗ್ರಾಮಲ್ಲಿ ಸಿಗುವಂಥವು ನೋಡ್ಬೋದು. ಇವೆಲ್ಲವೂ ನಮಗೆ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ನ ತೋರಿಸ್ಬಿಟ್ಟು ಇಷ್ಟೇ ಒಂದು ಗ್ರಾಮಲ್ಲಿ ಕೂಡ ನೀವು ಮಾಡಿಸ್ಕೋಬೋದು. ನೋಡ್ಬೋದು, ಇವೆಲ್ಲವೂ ನಮಗೆ ಒಂದು ಐದು ಗ್ರಾಮಲ್ಲಿ ಆಗುವಂಥದ್ದು. ಆದರೆ ವೇರ್ ಮಾಡಿದಾಗಂತೂ ನಮಗೆ ಏನಿಲ್ಲ ಅಂದರೆ ಒಂದು ಎಂಟರಿಂದ ಹತ್ತು ಗ್ರಾಮೆಲ್ಲ ಇರ್ಬೋದೇನೋ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ಎಷ್ಟೊಂದು ಡಿಸೈನ್ಸ್ಗಳು ಇವೆ ಅಂತೇಳಿ. ಹಾಗೆಯೇ ಈ ಒಂದು ಚಾಂದ್ಬಲಿ ಡಿಸೈನಲ್ಲಿ ಇರುವಂತಹ ಒಂದು ಕಿವಿ ಓಲೆನ ಕೂಡ ನೀವು ನೋಡ್ಬೋದು. ಇದರಲ್ಲಿ ನಮಗೆ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು, ಹಾಗೆ ಓಲೆನಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಹಾಗೆ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವು ನೋಡ್ಬೋದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ಒಂದು ಇಯರಿಂಗ್ಸ್ ನಮಗೆ ಒಂದು ಆರರಿಂದ ಆರೂವರೆ ಗ್ರಾಮಲ್ಲಿ ಆಗುವಂಥದ್ದು. ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿತ್ತು ಅಂದರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಇಲ್ಲ ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆಯೇ ನೋಡ್ತಾ ಇರ್ಬೋದು, ನಮಗೆ ತುಂಬ ಕಿವಿ ತುಂಬ ರೀತಿಯಾಗಿ ಕಾಣುವಂತಹ ಒಂದು ಕಿವಿ ಓಲೆಗಳು ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಎಲ್ಲ ಬೇಕು ಅನ್ನುವಂಥದ್ದಾದರೆ, ಇಲ್ಲ ನೀವು ಡೈಲಿ ಯೂಸ್ ಕೂಡ ಮಾಡ್ತೀರಾ, ಡೈಲಿ ಯೂಸ್ಗೆ ಆಗುವಂತಹ ಒಂದು ಕಿವಿ ಓಲೆಗಳೇನಾದರೂ ಬೇಕು ಅಂದರೆ ಈ ಒಂದು ಕಿವಿ ಓಲೆಗಳನ್ನ ನೀವು ನೋಡ್ಬೋದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ. ಹಾಗೆ ಇವೆಲ್ಲವೂ ನಮಗೆ ಒಂದು ಆರು ಗ್ರಾಮಲ್ಲಿ ಆಗುವಂತಹ ಕಿವಿ ಓಲೆಗಳು. ಹಾಗೆಯೇ ನೋಡ್ಬೋದು ಇವೆಲ್ಲವೂ. ಇದಕ್ಕೆ ನಮಗೆ ಯಾವುದೇ ಒಂದು ಜುಮ್ಕಿಯ ಅಗತ್ಯ ಕೂಡ ಇಲ್ಲ. ಒಂದು ಕಿವಿ ಓಲೆಗಳನ್ನ ಈ ರೀತಿಯಾಗಿ ಒಂದು ವೇರ್ ಮಾಡಿದ್ರೂ ಸಾಕಾಗುತ್ತೆ ನಮಗೆ. ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ ಹಾಕೊಂಡ್ರು ನಾವು ತುಂಬ ಗ್ರ್ಯಾಂಡಾಗಿಯೇ ಕಾಣ್ತೀವಿ. ನೋಡ್ಬೋದು, ಇವೆಲ್ಲವೂ ನಮಗೆ ಆರು ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪ್ಗೆ ತೋರಿಸ್ಬಿಟ್ಟು ಇದೇ ರೀತಿಯಾಗಿ ಕೂಡ ನೀವು ಮಾಡಿಸ್ಕೋಬೋದು. ಈ ಒಂದು ಓಲೆಗಳನ್ನ ನಮಗೆ ನೋಡುವಾಗ ಇದು ಆರು ಗ್ರಾಮಲ್ಲಿ ಆಗುವಂಥ ಓಲೆ ಅಂತ ಅನಿಸೋಕ್ಕೆ ಸಾಧ್ಯನೇ ಇಲ್ಲ. ವೇರ್ ಮಾಡಿದಾಗಂತೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಒಂದು ಎಂಟರಿಂದ ಹತ್ತು ಗ್ರಾಮೆಲ್ಲ ಇರ್ಬೋದೇನೋ ಅಂತಲೇ ಅನಿಸುತ್ತೆ. ಹಾಗೆಯೇ ಈ ಒಂದು ಓಲೆಯನ್ನು ನೀವು ನೋಡ್ತಾ ಇರ್ಬೋದು. ಇದಕ್ಕೆ ನಮಗೆ ಚಿಕ್ಕದಾಗಿರುವಂಥ ಒಂದು ಹ್ಯಾಂಗಿಂಗ್ ಕೂಡ ಕೊಟ್ಟಿರುವಂಥದ್ದು. ಇದು ನಮಗೆ ನಾಲ್ಕು ಗ್ರಾಮಲ್ಲಿ ಆಗುವಂಥದ್ದು. ಹಾಗೆ ಓಲೆನಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಹ್ಯಾಂಗಿಂಗಲ್ಲಿ ಕೂಡ ಒಂದು ಪಿಂಕ್ ಕಲರ್ ಬೀಡ್ಸ್ ಇರುವಂಥದ್ದು, ಹಾಗೆ ಮುತ್ತಿನ ಮಣಿಗಳು ಕೂಡ ಇರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು.
ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಪಿಕಾಕ್ ಡಿಸೈನಲ್ಲಿ ಬಂದಿರುವಂಥದ್ದು. ಹಾಗೆ ನಮಗೆ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಕುಚ್ಚನಾಗಿ ನಮಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ನಮಗೆ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಒಂದು ಕಿವಿ ತುಂಬ ರೀತಿಯಾಗಿ ಕಾಣುವಂತಹ ಒಂದು ಕಿವಿ ಓಲೆ, ತುಂಬಾ ಒಂದು ಫ್ಯಾನ್ಸಿ ಆಗಿರುವಂಥ ಒಂದು ಡಿಸೈನು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ನಾಲ್ಕು ಗ್ರಾಮ್ ಅಷ್ಟು ಇರುವಂಥದ್ದು. ಒಂದು ಸಿಂಪಲ್ ಆಗಿರುವಂಥ ಒಂದು ನೆಕ್ಲೆಸ್ಗೂ ಕೂಡ ಈ ರೀತಿಯಾದ ಒಂದು ಇಯರಿಂಗ್ಸು ತುಂಬಾ ಒಂದು ಚೆನ್ನಾಗಿ ಕಾಣುತ್ತೆ. ಹಾಗೆ ಡ್ರೆಸ್ಸಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಈ ಒಂದು ಇಯರಿಂಗ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ನೋಡ್ಬೋದು, ಒಂದು ಪಿಂಕ್ ಸ್ಟೋನಲ್ಲಿ ಇರುವಂಥದ್ದು. ಹಾಗೆಯೇ ನಮಗೆ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ನಮಗೆ ಹ್ಯಾಂಗಿಂಗಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಓಲೆನಲ್ಲಿ ನಮಗೆ ನೋಡ್ಬೋದು ವೈಟ್ ಸ್ಟೋನ್ ಕೂಡ ಬಂದಿರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡು ನಾಲ್ಕು ಗ್ರಾಮು ಒಂಬೈನೂರು ಮಿಲಿಯಷ್ಟು ಇರುವಂಥದ್ದು, ಐದು ಗ್ರಾಮ್ ಕೂಡ ಇಲ್ಲ. ವೇರ್ ಮಾಡಿದಾಗಂತೂ ಇದು ನಮಗೆ ಕಿವಿ ತುಂಬ ರೀತಿಯಾಗಿ ಕಾಣುತ್ತೆ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ಒಂದು ಈ ಒಂದು ಓಲೆ ಹಾಗೂ ಹ್ಯಾಂಗಿಂಗನ್ನು ಕೂಡ ನೀವು ನೋಡ್ಬೋದು. ಇದು ನಮಗೆ ಒಂದು ಜೇನಿನ ಗೂಡಿನ ರೀತಿಯಲ್ಲಿ ನಮಗೆ ಜುಮ್ಕಿ ಬಂದಿರುವಂಥದ್ದು. ಹಾಗೆ ಸುತ್ತಲೂ ಕೂಡ ನಮಗೆ ಒಂದು ಚಿಕ್ಕ ಚಿಕ್ಕ ಗೋಲ್ಡ್ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಓಲಿನಲ್ಲಿ ಹಾಗೂ ಹ್ಯಾಂಗಿಂಗಲ್ಲಿ ಕೂಡ ನಾವು ನೋಡ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಏಳು ಗ್ರಾಮು ಆರುನೂರ ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂದರೆ ಈ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ನೀವು ಇದೇ ಡಿಸೈನಲ್ಲಿ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆಯೇ ಈ ಒಂದು ಚಾಂದ್ಬ್ಯಾಲಿ ಡಿಸೈನಲ್ಲಿ ಇರುವಂತಹ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಲಕ್ಷ್ಮಿಯ ಡಿಸೈನ್ ಕೂಡ ನಮಗೆ ಈ ಒಂದು ಓಲಿನಲ್ಲಿ ಇರುವಂಥದ್ದು. ಹಾಗೆ ಪಿಂಕ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂಬತ್ತು ಗ್ರಾಮು ಮುನ್ನೂರ ನಲವತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಮಂಗಳೂರಲ್ಲಿ ಇರುವಂಥ ಈ ಒಂದು ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಜ್ಯುವೆಲರಿಗಳು ಕೂಡ ಸಿಗುತ್ತೆ. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು. ಇಲ್ಲ ಅಂತಂದರೆ ಈ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆ ಮಂಗಳೂರಿನಲ್ಲಿ ಇರುವಂಥ ಜ್ಯುವೆಲರಿ ಶಾಪಿಂದ ನಾನು ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ಕೂಡ ನಿಮಗೆ ತೋರಿಸಿದ್ದೀನಿ. ನನ್ನ ಒಂದು ಚಾನಲಲ್ಲಿ ಪ್ಲೇಲಿಸ್ಟಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಹಾಗೆಯೇ ಈ ಒಂದು ಓಲೆ ಜುಮ್ಕಿನಲ್ಲಿ ಕೂಡ ನಮಗೆ ಒಂದು ಹನ್ನೆರಡು ಗ್ರಾಮು ಇನ್ನೂರು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಓಲೆನಲ್ಲಿ ನಮಗೆ ಒಂದು ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ನಮಗೆ ಜುಮ್ಕಿನಲ್ಲಿ ಕೂಡ ಪಿಂಕ್ ಕಲರ್ ಹಾಗೂ ಗ್ರೀನ್ ಕಲರ್ ಬೀಡ್ಸನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಈ ಒಂದು ಇಯರಿಂಗ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ನಮಗೆ ಇದರಲ್ಲಿ ಕೂಡ ನಮಗೆ ಓಲೆನಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಇರುವಂಥದ್ದು. ಹಾಗೆ ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಹ್ಯಾಂಗಿಂಗ್ ಕೂಡ ಇರುವಂಥದ್ದು. ಹಾಗೆ ಅದಕ್ಕೆ ಕೂಡ ನಮಗೆ ಕುಚ್ಚನಾಗಿ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಮಣಿಗಳು ಹಾಗೂ ಮೆರೂನ್ ಆಗಿರ್ಬೋದು. ಹಾಗೆ ಮುತ್ತಿನ ಮಣಿಯನ್ನು ಕೂಡ ನಮಗೆ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಆರು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು.
ಹಾಗೆ ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ನಮಗೆ ಜುಮ್ಕಿ ಏನಾದರೂ ಬೇಕು ಅಂದರೆ ಈ ಒಂದು ಜುಮ್ಕಿನ ನೀವು ನೋಡ್ಬೋದು. ಇದು ನಮಗೆ ಎರಡು ಗ್ರಾಮು ಅರವತ್ತೈದು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇದರಲ್ಲಿ ಯಾವುದೇ ಒಂದು ಹರಳಾಗಲಿ ಮಣಿಗಳಾಗಲಿ ಏನೂ ಇಲ್ಲ, ನೋಡ್ಬೋದು ನೀವು. ನಮಗೆ ಸುತ್ತಲೂ ಕೊಟ್ಟಿರುವಂಥ ಒಂದು ಕುಚ್ಚನ್ನು ಕೂಡ ಒಂದು ಗೋಲ್ಡ್ ಮಣಿಯಲ್ಲೇ ನಮಗೆ ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಡೈಲಿ ಯೂಸ್ಗೆ ಕೂಡ ನಮಗೆ ಒಂದು ಚಿಕ್ಕದಾಗಿರುವಂಥ ಒಂದು ಓಲೆಗೆ ನಮಗೆ ಈ ರೀತಿಯಾದ ಒಂದು ಜುಮ್ಕಿನ ವೇರ್ ಮಾಡಿದ್ರು ಚೆನ್ನಾಗಿರುತ್ತೆ. ಇಲ್ಲ ಒಂದು ಚಿಕ್ಕ ಮಕ್ಕಳಿಗೂ ಕೂಡ ಚೆನ್ನಾಗಿರುತ್ತೆ. ಹಾಗೂ ಸ್ಯಾರಿಗೂ ಎಲ್ಲ ಒಂದು ಸಿಂಪಲ್ ಆಗಿರುವಂಥ ಒಂದು ಫಂಕ್ಷನ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಇಯರಿಂಗ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಒಂದು ಸಿಂಪಲ್ ಆಗಿ ನಮಗೆ ಒಂದು ಏನಾದರೂ ಒಂದು ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ ಅಥವಾ ಒಂದು ಚಿಕ್ಕ ಮಕ್ಕಳಿಗೆ ನಮಗೆ ಒಂದು ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ನಮಗೆ ಒಂದು ಕಿವಿ ಓಲೆಗಳು ಬೇಕು ಅಂದರೆ ಈ ಒಂದು ಓಲೆನ ನೀವು ನೋಡ್ಬೋದು. ಇದು ನಮಗೆ ಎರಡು ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇಲ್ಲ ಯಾರಿಗಾರು ಗಿಫ್ಟ್ ಕೊಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಇದು. ಹಾಗೆ ಇದರಲ್ಲಿ ನಮಗೆ ಒಂದು ಗ್ರೀನ್ ಸ್ಟೋನ್ ಇರುವಂಥದ್ದು, ಹಾಗೆ ವೈಟ್ ಸ್ಟೋನ್ ಕೂಡ ಇರುವಂಥದ್ದು, ಕುಚ್ಚನಾಗಿ ಕೂಡ ಒಂದು ಮುತ್ತಿನ ಮಣಿಯನ್ನು ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಹಾಗೆಯೇ ಈ ಒಂದು ಓಲೆ ಕೂಡ ನಾನು ಮೊದಲು ಏನು ನಿಮಗೆ ತೋರಿಸಿದ್ದೆ ಆ ಒಂದು ಜುಮ್ಕಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಕೂಡ ನಮಗೆ ಎರಡು ಗ್ರಾಮು ಐನೂರ ಐವತ್ತೈದು ಮಿಲಿಯಷ್ಟು ಇರುವಂಥದ್ದು, ಹಾಗೆ ವೈಟ್ ಸ್ಟೋನ್ ಕೂಡ ಇರುವಂಥದ್ದು. ಈ ಒಂದು ಓಲೆಯ ಡಿಸೈನ್ ಕೂಡ ತುಂಬಾ ಒಂದು ಚೆನ್ನಾಗಿದೆ. ಅದೇ ರೀತಿಯಾಗಿ ಈ ಒಂದು ಓಲೆ ಕೂಡ ನೀವು ನೋಡ್ಬೋದು. ನಾನು ಮೊದಲು ತೋರಿಸಿರುವಂಥ ಒಂದು ಜುಮ್ಕಿಗೆ ಈ ಒಂದು ಓಲೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಕೂಡ ನಮಗೆ ಎರಡು ಗ್ರಾಮು ನಾನ್ನೂರ ಇಪ್ಪತ್ತೈದು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ಒಂದು ಓಲೆ ಕೂಡ ನಮಗೆ ಒಂದು ಎರಡು ಗ್ರಾಮು ಐದು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಇದು ಕೂಡ ನಮಗೆ ಒಂದು ಲವಂಗದ ಡಿಸೈನಲ್ಲಿ ಈ ಒಂದು ಓಲೆ ಬಂದಿರುವಂಥದ್ದು. ಮಧ್ಯದಲ್ಲಿ ನಮಗೆ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸಲ್ಲೂ ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾವುದೇ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಕೂಡ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಈ ಒಂದು ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.